ಏನಕ್ಕಿದು?
ಮಗು ಕಾಲ್ ಮೇಲೆ ಬಿದ್ದೋಗ್ತು ಮಗ, ಕಾಲ್ ಮೇಲೆ ಬಿದ್ದೋಗ್ತದು.
ಖಾರ ನೋಡು.
ಓಡಕ್ತು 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 ಓಡಕ್ಲು ಓಡಕ್ಲು. ಅಯ್ಯೋ
ತಲೆ ತಿರುಗ್ತು. ಖಾರ ಅಲ್ಲ, ತುಂಬ ಸಖತ್ತಾಗಿರ್ತತೆ.
ಅಮ್ಮ
ಅದಕ್ಕೆ ಸ್ವಲ್ಪ ತಂದಿದ್ದೆ ನಮ್ಮತ್ತೆ. ಇದ್ರನ್ನ ಒಂದು ತಿಂಗಳು ಎರಡು ತಿಂಗಳು ಮಾಡ್ಬೋದಕ್ಕ. ಇಷ್ಟೇ ಇಷ್ಟು ಇಷ್ಟೇ ತಗೋಬೇಕು, ಇಷ್ಟೇ ಚೂರು ತಗೋಬೇಕು.
ಮುಚ್ಬೇಕು ಮುಚ್ಬೇಕು. ಪಾಪು ಪಾಪು ಕೈ ತಗೊಬಿಡು ಮತ್ತೆ. ನಾನು ಬಾ ಕವರಲ್ಲಿ ಹಾಕೊ ಬಂದರೆ ಇವಳೆಲ್ಲರೂ ಮುಟ್ತಾರೆ. ನಾನು ತಗೊಂಡ್ರೆ ಬಟ್ಟೆಗೆಲ್ಲರೂ ತಾಗಿರೆ ಗಮಿತಲ್ಲಿ ಹೇಳಿ ಹಾಕ್ತೀವಿ, ಬಾಕ್ಸಿಗೆ ಹಾಕ್ತೀನಿ.
ಅಲ್ಲ ಪಕ್ಕ ತಲೆ ನೀರು ಕೊಡ್ಲಾ, ಸಕ್ಕರೆ ಕೊಡ್ಲಾ? ನಮ್ಮ ಅತ್ತೆ ನೋಡಿ ನಮ್ಮ ಯಜಮಾನ್ರಿಗೋಸ್ಕರ ಏನೆಲ್ಲ ತಂದಿದ್ದಾರೆ. ಮಾವಿನಕಾಯಿ ತಂಬಳಿ ಮಾಡೋದಕ್ಕೆ ಇದು ಇದೇನಂತಾರಲ್ಲ, ಯಾರು ಬಂದಾರಮ್ಮ?
ಚಿಕ್ಕ ಚಿಕ್ಕ ಮಗ.
ಅಜ್ಜಿ ಮಾತಾಡ್ಸು, ಅಜ್ಜಿನ ಮಾತಾಡ್ಸು. ಹೋಗ್ತೀಯ ಅಜ್ಜಿ ಹತ್ರ ಹೋಗ್ತೀಯಾ ಅಂತ ನಮ್ಮ ಅತ್ತೆ ಬಂದಿದ್ದಾರೆ ನೋಡಿ. ಇವಳು ಅಳ್ತಾ ಇದ್ಲು, ಅದಕ್ಕೆ ಸಮಾಧಾನ ಮಾಡ್ತಾ ಇದ್ದೆ, ವೀಡಿಯೋ ಮಾಡಲಿಲ್ಲ. ಇವಾಗ ಸೈಲೆಂಟ್ ಆಗಿದ್ದಾಳೆ ನೋಡಿ. ನಮ್ಮ ಅತ್ತೆ ಸಣ್ಣ ಆಗ್ಬಿಟ್ಟಿದ್ದಾರೆ ಪಾಪ. ಅತ್ತೆ ಹಾಯ್ ಮಾಡಿ.
ಹಾಯ್ ಹಾಯ್ ಬಾಬು ಹಾಯ್ ಹಾಯ್.
ಹಾಂ,
ನೋಡು
ನಾನ್ನೂರು ಕಿಲೋಮೀಟ್ರಿಂದ ಬಂದಿದ್ದೀರ ಮೊಮ್ಮಕ್ಕಳು ನೋಡೋದಕ್ಕೆ. ಸೇಮ್ ನಮ್ಮ ಋತಿಕಾ ಇದ್ದಾರಲ್ವಾ, ಅವ್ರ ಥರನೇ ಸಣ್ಣ ನಮ್ಮತ್ತೆ. ಇವಳು ನನ್ನ ಥರ, ಇವಳು ಸ್ವಲ್ಪ ಡುಮ್ಕ ನನ್ನ ಥರ ಅಲ್ವಾ ಋಷಿಕಂದ?
ಹೌದಾ?
ನಮ್ಮತ್ತೆ ನನಗೋಸ್ಕರ ತಂದಿದ್ದಾರೆ ನೋಡಿ. ಆ ಬ್ಯಾಗ್ ಫುಲ್ಲು ನನಗೋಸ್ಕರ ಅಂತ. ಏನು ತಂದಿದ್ದೀರತ್ತೆ?
ಎಲ್ಲ ಉಂಟು ಅದರಲ್ಲಿ.
ಎಲ್ಲ ಉಂಟು.
ಹ್ಞೂ ಎಲ್ಲ ಉಂಟು, ಎಲ್ಲ ಉಂಟು ಅಲ್ಲ ಮಗ.
ಹ್ಞೂ
ಅಪ್ಪನ ಹತ್ರ ಹುಟ್ಟಿಗೆ ಅಂತ ತಗೊಳ್ಬೇಕು.
ನಮ್ಮ ಯಜಮಾನ್ರು ನೀವು ಬರೋದು ಖುಷಿಯಲ್ಲಿ ತೇಲಾಡ್ತಿದ್ದಾರೆ. ಅಮ್ಮ ಬರ್ತಾಯಿದ್ದಾರೆ, ಅಮ್ಮ ಬರ್ತಾಯಿದ್ದಾರೆ, ನೀವು ಬಸ್ ಏರಿದ ಮೇಲೆ.
ಇಲ್ಲ, ಅಲ್ಲಿ ತುಮಕೂರಲ್ಲಿ ಬಸ್ ಹತ್ಕೊಂಡಿದ್ದೀನಿ.
ಹಾಂ ಹ್ಞೂ
ನೀಚಿದ್ದೂರಲ್ಲಿ ತುಮಕೂರಿಂದವ ಅಲ್ಲಿ ಎರಡು ಸಲ ಏನೋ ಫೋನ್ ಮಾಡ್ದೆ.
ಹ್ಞೂ ಹ್ಞೂ
ನಾ ಹೇಳಿದೆ ತುಮಕೂರಿಂದ ಬಿಟ್ಟಿದ್ದು ಬಸ್ ಅಷ್ಟೇ ಅಂದೆ. ನೀವು ಒಂದ್ಸಲ ಮಾಡ್ದಿಲ್ಲ ಅಲ್ಲಿದ್ದ ಅಂದಮೇಲೆ ಆವಾಗ ಅವ್ರು ಊಟಕ್ಕೆ ಹೋಗಿದ್ರು.
ಹ್ಞೂ ಹ್ಞೂ ಹ್ಞೂ
ಕಡೆಗೂ ಎರಡು ಮೂರು ನಾಲ್ಕು ಸಲ ಮಾಡ್ದೆ, ಎರಡು ಸಲ ಏನೋ ರಶ್ ಒಂದು ಬದಿಗಿತ್ತು. ಮತ್ತು ಇಲ್ಲಿ ಬ್ಯಾಗಲ್ಲಿ ಹಾಕ್ಕೊಂಡ್ಮೇಲೆ ಮತ್ತೆ ಅಲ್ಲಿ ಇದು ಇತ್ತು, ಯಾವುದಂದ್ರೆ ಬಸ್ಸಿನ ಇದು ಇತ್ತಲ್ಲ, ಸಿದ್ದರಾಮಯ್ಯನ ಕಾರ್ಡ್ ಇರ್ತದೆ,
ಹ್ಞೂ ಎಂತ ಸಿದ್ದರಾಮನ ಕಾಡ.
ಸಿದ್ದರಾಮಯ್ಯನ ಕಾರ್ಡು ಅಂತ. ಮತ್ತು ಇದೊಂದು ಆ ಕಾರ್ಡೆಲ್ಲ ಅದರೊಳಗೆ ಇತ್ತು.
ಹಾಂ,
ಬಂದು.
ಆಯಿತು ಗಾಡಿ ಹತ್ರ.
ಹಾಂ.
ಚೀಲ ತಡೋಕಲ್ಲಿ ಬ್ಯಾಗ್ ತಗೊಂಡು.
ನಾವು ಅದಕ್ಕೆ ನಾನು ಮತ್ತೆ ಮತ್ತೆ ಪಾಪ ಒಬ್ಬರೇ ಬರ್ತಾಯಿದ್ದಾರೆ, ಲಗೇಜ್ ಗಿಗೇಜ್ ತಗೊಂಡು ಹೋಗ್ರಿ ಬೇಗ ಅಂತ ಹೇಳ್ದಕ್ಕೆ ಅವರೆಲ್ಲ ಬೆಳಗ್ಗೆಯಿಂದ ಹೋಗ್ಬೇಕು ಹೋಗ್ಬೇಕಂತಂದೇಳಿ.
ಹಾಂ. ಅಲ್ಲ, ಅವ ಹೇಳ್ದೆ ನನಗೆ ಒಂದ್ಸಲ ಫೋನ್ ಮಾಡಿ. ನಾನು ಹೇಳಿದೆ, ತುಮಕೂರಲ್ಲಿದ್ದೆ ಕಥ ತಿಪ್ಟೂರ್ಲಿದ್ದೆ ತಕವ.
ಹ್ಞೂ ಹ್ಞೂ
ಅಮ್ಮ ನಿಂತೆ ನಾನು ಕತ್ತಿಂದ. ಹಾಂ, ಅಡ್ಡಿಲ್ಲ, ಅಲ್ಲಿ ಬಂದ್ಕೊಂಡು ಮತ್ತೆ ಮಾಡ್ರೆ ಆಯ್ತದೆ.
ಹ್ಞೂ
ಇಲ್ಲಿ ಪದೇ ಪದೇ ಫೋನ್ ಹಿಡ್ಕೊಂಡು ಇದಾಗಿದೆ.
ಹ್ಞೂ ನೋಡಿ, ಕಿವಿ ಗಾಯ ಮಾಡ್ಕೊಂಡಿದ್ದಾಳೆ.
ಆಯ್ತು ಅದೇ ಆಯ್ತದೆ. ಅದಕ್ಕೆಂತ ಔಷಧಿ ಹಚ್ಬೇಕಾಯ್ತು ಮೊದಲೇ.
ಔಷಧಿ ಹಚ್ಚಿದ್ದೆ ಅತ್ತೆ. ಹಚ್ಚಿದ್ದು ಏನಾಯ್ತಂದರೆ, ಇದು ಚುಚ್ಚಬೇಕಾದ್ರೆ ಸರಿಯಾಗಿ ಚುಚ್ಚಿಲ್ಲ ಅವರು.
ಹಾಂ
ಓಪನ್ ಆಗಿಬಿಟ್ಟಿದೆ ಒಂಚೂರು.
ಹಾಂ.
ಏನಂದರೆ ಎತ್ಕೊಂಡಾಗ ಇಳಿಸ್ಬೇಕಾದ್ರೆ ಬಟ್ಟೆ ಸಿಗಾಕ್ಕೊಂಡು ಆ ಥರ ಗಾಯ ಆಗ್ತಿದೆ. ಅದಕ್ಕೆ ಇದು ಸೆಲೆಬ್ರೇಷನ್ ಒಂದು ಮುಗಿದ್ಮೇಲೆ ಕಟ್ ಮಾಡಿಸ್ಬಿಡೋಣ ಅಂತ. ಪಾಪ ಅವನು ಸಾವಿರ ರೂಪಾಯಿ ತೊಗೊಂಡಿದ್ದಾನೆ, ಸರಿಯಾಗಿ ಚುಚ್ಚಕ್ಕಾಗಲ್ವಾ ಅವನಿಗೆ?
ಮೋಯ್ ಮೋಯ್ ಎಲ್ಲ ತೋದಕ ನಂದು ಅದು ಅದು ಅವ್ರು ಹೊಟ್ಟೆಗೆ ಅನ್ನ ತಿನ್ನೋದಿಲ್ಲ.
ಹಾಂ,
ಹಾಂ, ನಾನು ಹೇಳ್ತೇನೆ, ಹೊಟ್ಟೆಗೆ ಅನ್ನ ತಿನ್ನೋದಿಲ್ಲ. ಪಾಪಂಗೆಲ್ಲ ಸರಿ ಮಾಡೋದಕ್ಕೆ ಹೋಗುತ್ತಿಲ್ಲ. ಗೊತ್ತಿಲ್ಲ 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 ಗೊತ್ತಿಲ್ಲ
ಇವಾಗ ರೀಸೆಂಟಾಗಿ ಈ ಥರ ಆಗ್ತಾ ಇದ್ದು. ಇಷ್ಟು ದಿನ ಈ ಥರ ಗಾಯ ಎಲ್ಲ ಇರಲಿಲ್ಲ ಅತ್ತೆ. ಅದು ಇವಾಗ ಇವಾಗ ಸ್ವಲ್ಪ ಎತ್ಕೊಂಡಾಗ ಬಟ್ಟೆಗೆ ಸಿಗಾಕ್ಕೊಂಡು ಹಿಂಗೆ ಆಗ್ತಾ ಇದೆ.
ನಿಮ್ಮ ಜರಿ ಸೀರೆ ಗಿರಿ ಸೀರೆ ಎಲ್ಲ ಹಾಕತ್ರಲ್ಲಿ, ಟಿಕ್ಲಿ ಸೀರೆ ಹಂಗೇನಾರು ಇದ್ದರೆ ಅಲ್ಲಿ ಹಿಂಗೆ ಕೊಯ್ತು, ಅವಾಗ ಗಾಯ ಆಗುತ್ತೆ ಮತ್ತೆ.
ಹ್ಞೂ ಹ್ಞೂ ಅದಕ್ಕಾಗಿ ಫಸ್ಟು ಅದನ್ನ ಕಟ್ ಮಾಡಿಸ್ಬಿಡೋಣ ಅಂದ್ಕೊಂಡಿದ್ದೀನಿ.
ಪಕಡ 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 ಪಕಡ
ಬೇರೆದು ಚುಚ್ಚಿಸಿದ್ರೆ ಆಯಿತು, ಗಾಯ ಎಲ್ಲ ಕಡಿಮೆ ಆಗಿ. ಇದು ಕಣೋ, ಇಲ್ಲಿ ನೋಡು, ಕಿವಿ ಯಾವ ಥರ ಗಾಯ ಆಗಿದೆ ಅಂತ ಅವಳಿಗೆ. ಆ ಬಟ್ಟೆಗೆ ಸಿಗಾಕ್ಕೊಂಡು ಸಿಗಾಕ್ಕೊಂಡು ಪಾಪ ಎಷ್ಟಂತ ನೋವು ತಡೆಯುತ್ತೆ ಕೂಸು.
ಪಕಡ ಪಕಡ ಪಕಡ.
ಆಯಿಲ್ಮೆಂಟ್ ಹಚ್ಚಿರ್ತೀನಿ, ಕಡಿಮೆ ಆಗಿರುತ್ತೆ, ಮತ್ತೆ ಬಟ್ಟೆಗೆ ಸಿಗಾಕ್ಕೊಂಡು ಈ ಥರ ಕತೆ ಆಗುತ್ತೆ.
ಒದ್ದೆ ಐತಲ್ಲ ಹಂಗೆಲ್ಲ, ಅದೇ.
ಹ್ಞೂ, ಏನೀಗ ಅವಳು ಮೋಷನ್ ಮಾಡ್ಕೊಂಡಿದ್ಲು, ತೊಳೆಯೋಕೆ ಹೋದರೆ ಒಂಚೂರು ನೀರಿಗೆ ತಾಕ್ಬಿಡ್ತು.
ತುಂಡಿ ಆಗುತ್ತದೆ ಹಂಗೆ ಒದ್ದೆ ಹಂಗೆ ಹಾಕಿದ್ರೆ.
ಹ್ಞೂ
ಹೋದ ಹೋದ.
ಅದೇ.
ಹ್ಞೂ.
ಬೆಳಗ್ಗೆ ನಾನು ಮಲ್ಕೊಂಡಿದ್ದೀನಿ, ನಮ್ಮ ಯಜಮಾನ್ರು ಬಂದು, ಅಮ್ಮ ಬಸ್ ಏರಿದ್ದಾರೆ, ಎದ್ದೇಳು Nayana Nayana ಅಂತ.
ಹಾಂ ಹ್ಞೂ.
ನನಗೆ ನೀನು ಬೇಡ, ನಿನ್ನ ಅಡುಗೆ ಸವಾಸನ ಬೇಡ ನನಗೆ ಅಂತಿದ್ದಾರೆ ನಮ್ಮ ಯಜಮಾನ್ರು.
ಅಲ್ಲ, ನೀನು ಆ ಸೊಪ್ಪೆ ಕೋಳಿ ಎಲೆ ಒಂದಲ್ಲಿ ಒಂದು ಸೊಪ್ಪು ಒಂದೆಲೆ ಫಸ್ಟಿಗೆ ಮಾತೆಂತ ಬಿಡ ಒಂದಲ್ಲಿ ಗಾಳಿ ಎಲೆ ಸ್ವಲ್ಪ ತಂದು ಏನದು ಆಸೆ ಇತ್ತೆ.
ಹಾಂ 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 ಹ್ಞೂ ರಾಶಿ ತಂದ್ರ?
ಅಕ್ಕಂಗೂ ಅಕ್ಕಂಗೂ ಸಿಗಲಿಲ್ಲ ಇತ್ತು.
ಹ್ಞೂ,
ಫುಲ್ಲು ಅದು ಬಿಂಬಲಕಾಯಿ ಎಲ್ಲ ಫಸ್ಟ್ ತೆಗೆದಿಟ್ಕೋಬೇಕು.
ಅದೇ ಹೇಳ್ತಾ ಇತ್ತಪ್ಪ. ಹ್ಞೂ ಹ್ಞೂ ಸರಿ, ತೆಗಿಯೋಣ ತೆಗಿಯೋಣ ಎಲ್ಲದು.
ಕರ್ಮದ್ಲಕಾಯಿ, ಬಿಂಬಲಕಾಯಿ ಇದೆಲ್ಲ ಅದೆಲ್ಲ ಯಾಕೆಂದರೆ ಹುಣ್ಣಾಗ್ಬಿಡ್ತದೆ ಹೇಳಿ.
ಹ್ಞೂ, ಅದು ಹ್ಞೂ ಹೌದು, ಸೆಕೆಗೆ
ಈಗ ಪಟ್ಟ ಪಟ್ಟ ಕೊಚ್ಕೊಂಡು
ಫ್ರೀ ಕಾ ಸುಮ್ಮನೆ ಬಿದ್ದೋಗಿರ್ತಾವಲ್ಲ ಗಿಡದ ಕೆಳಗಡೆ ಅಂತ ರಾಶಿ ಎಲ್ಲ.
ಎಲ್ಲ ಎಲ್ಲ ಅನ್ಕೊಂಡು ಹಾರಿಗೆ ಹೋಗೋದು ಅದು.
ನಮ್ಮ ತೋಟದ್ದು ನೋಡಕ್ಕ, ತೊಂಡೆಕಾಯಿ ಅಲ್ಲಕ್ಕ,
ಇದು ತೊಂಡೆಕಾಯಿ.
ಬಿಂಬಲ್ ಬಿಂಬಲ್
ಹ್ಮ್.
ಇದೇನಂತಾರೆ, ಏನಂತದು, ಬಿಂಬಲಕಾಯಿ.
ಬಿಂಬಲಕಾಯಿ.
ಅಲ್ಲ, ಇದ ಅದೇನಪ್ಪ, ಉಪ್ಪಿನಕಾಯಿ ಹಾಕ್ತಾರಲ್ಲ.
ಉಪ್ಪಿನಕಾಯಿ ಗೊತ್ತಲ್ಲ, ನಾನು ಬಿಸಕಡಿಲ್ಲ.
ಬಿಂಬಲಕಾಯಿ ಅತ್ತೆ. ಇದಕ್ಕೆ ಹೆಸ್ರೇನಂತಾರತ್ತೆ?
ಸ್ಟಾರ್ ಫ್ರೂಟ್ಸ್ ಅದು.
ಹ್ಞೂ.
ಸ್ಟಾರ್ ಫುಡ್ಸ ಅಲ್ಲ, ಇಂಗ್ಲೀಷಾ?
ನಾವು
ಹ್ಮ್.
ಅಲ್ಲ, ಕನ್ನಡದಾಗ ಹೇಳತ್ತೆ.
ಕನ್ನಡ ಕರ್ಮದ್ಲಕಾಯಿ.
ಕರ್ಮಜ್ಜಿಕಾಯಿ.
ಏನ್ ಕಾಯಿ ಇದು?
ಏನಕ್ಕೆ ತಂಬ್ಳಿನ?
ಹ್ಞೂ, ತಂಬಳಿ ಹಸಿ ಅಂತಾರೆ, ಚೆನ್ನಾಗಿರುತ್ತೆ.
ಉಪ್ಪಿನಕಾಯಿ ಮಾಡೋಕ್ಕೂ ಗೊತ್ತು, ಎಲ್ಲ ಮಾಡೋಕ್ಕೂ
ನೋಡ್ರಿ, ಒಂದ್ ಸ್ವಲ್ಪ ನಂಗೆ ಕೊಡ್ರಿ, ಟೇಸ್ಟ್ ನೋಡ್ತೀನಿ.
ಹ್ಞೂ ನೀರು ನೀರಪ್ಪೇಳಿ ಮಾಡೋಕ್ಕೂ
ಹ್ಞೂ, ಮಾಡಿ ಕೊಡೋದು.
ಹ್ಮ್ ಹಾ,
ನೀರಪ್ಪೇಳಿ ಮಾಡೋಕ್ಕೂ ಅಡ್ಡಿಲ್ಲ.
ಹ್ಞೂ, ನಮ್ಮ ಅತ್ತೆಗೆ ಏನೇನೋ ಬರುತ್ತಪ್ಪ.
ಏನೇನೋ ಬೆಳಿತಾರಪ್ಪ ಇವರು.
ಅದಕ್ಕೆ ನಮ್ಮ ಅತ್ತೆನ ಇನ್ಮೇಲೆ ಇಲ್ಲೇ ಇಟ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ.
ತಂಬಳಿ ಹ್ಞೂ
ಹ್ಮ್
ಅತ್ತೆ ಅಡ್ಡಿಲ್ಲ, ಹಂಗಾದ್ರೆ ಮಾವಂಗೆ ಡೈವರ್ಸ್ ಕೊಟ್ಟಿಲ್ಲೇ ಇದ್ಬಿಡಿ.
ಅಡ್ಡಿಲ್ಲ. ಹ್ಞೂ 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 ಈ ಸೊಪ್ಪು
ಡೈವರ್ಸ್ ಹಾಕೊಡೋಣ.
ಅವ್ರು ಇಲ್ಲಾಂದ್ರೆ ಕಳ್ಸಲ್ವೇ, ಏನು ಮಾಡಬೇಕು?
ಇದೇನು ಸೊಪ್ಪಕ್ಕ?
ಬಸಳೆ, ಈ ದೊಡ್ಡ ಬಸಳೆ ಅಲ್ಲ, ಸಣ್ಣ ಬಸಳೆ ಇದು.
ಬಸಳೆ
ಅಂದ್ರೆ ಏನು ಅಂತಾರಪ್ಪ ನಮ್ಮ ಕಡೆ.
ಇಂಗ್ಲೀಷಾಗ ಏನಂತಾರೆ?
ಈ ತಂಬಳಿ ಸೂಪರಾಗಿರುತ್ತೆ
ಫೋನ್
ಅತ್ತೆ, ನಿಮ್ಮದೇ.
ಅಗೋ ಕಾಯಿನೂ ಹಾಕೊ ಬಂದವ್ರ ಪಾಪ.
ಪರವಾಗಿಲ್ವೇ, ಕಾಯಿ ತಂದಿದ್ದಾರೆ ನಮ್ಮತ್ತೆ. ನಾನು ನಮ್ಮ ಯಜಮಾನ್ರಿಗೆ ಹೇಳಿದರೆ
ಹಾಂ, ಅದು ಬಂದು ಬಂದ ಅಷ್ಟೇ, ಫೋನ್ ಮಾಡ್ತಿದ್ದ,
ಇದು
ಹಾಂ ನಿಂಬೆಹಣ್ಣ
ಬಂದು ಕುಂತಿದ್ದಷ್ಟೇ. ಹೌದು
ತಡಿ.
ಹೌದು, ಸ ಅದು ಇದ್ರ ಕಾಯಿ.
ಎಂತತ್ತೆ ಮಾವು ಬೈತಿದ್ರಾ?
ಹಾಂ, ಫೋನೇ ಮಾಡಲಿಲ್ಲ ಅಂದರು.
ಹ್ಞೂ, ಬಂದಿರ. ಅವ್ರಿಗೆ ಭಯ ಇರುತ್ತಲ್ಲ, ನೀವು ಹೋಗಿದ್ರಾ ಇಲ್ವಾ
ಹಾಂ
ಆಯ್
ಅಂತಂದೇಳಿ. ಇದೇ ಓಹೋ ಅತ್ತೆ, ಖಾರನ ಚಟ್ನಿ ಮಾಡ್ಕೊಂಬರ್ಬೇಕು ತಾನೇ?
ಹೌದು, ಅದು ಖಾರ ಚಟ್ನಿ ಅಲ್ಲ, ಇದು ಸಾರಿನ ಸಾರು ಟೊಮೆಟೊ ತಿಳಿ ಸಾರು.
ಇದೇನಾ? ಹ್ಞೂ,
ಅಯ್ಯೋ,
ತಿಳಿ ಸಾರು ಮಾಡೋಕೆ ಪೌಡ್ರಾ?
ಹ್ಞೂ ಇದು
ಹ್ಞೂ
ಇದು ಇದೇನ್ರಿ ಇದು?
ಯಾವುದು? ಇದಾ?
ಹ್ಞೂ, ಇದೇನತ್ತೆ?
ಇದು ಅದು ಎಣ್ಣೆ. ಹ್ಞೂ ಹ್ಞೂ
ಎಣ್ಣೆ, ಕೊಬ್ಬರಿ ಎಣ್ಣೆ.
ಅದು ಕೊಬ್ಬರಿ ಎಣ್ಣೆನಾ? ಇದು
ಹ್ಞೂ ಇದು ಎಂತ ಕಾಯಿ ಅಂತ
ನೆಲ್ಲಿಕಾಯಾ?
ನೆಲ್ಲಿಕಾಯಿ ಅಲ್ಲ, ಮುರುಗಿನ ಮುರುಗಿನಕಾಯಿ,
ಏಯ್, ಕಿತ್ತಾಕ್ಬಿಟ್ಲು
ಮುರುಗಿನಕಾಯಾ?
ಮುರು ಮುರುಗಿನಕಾಯಿ
ಸರಿ ಸರಿ.
ಕಿತ್ತಾಕ್ಬಿಟ್ಲು ಕಿತ್ತಾಕ್ಬಿಟ್ಲು ಬಾಳೆ ಎಲೆ.
ಹ್ಞೂ, ನಾನು ಅತ್ತೆ ಕಾಯಿ ತಗೊಂಡು ಬನ್ನಿ, ಅತ್ತೆ ಬರ್ತಾ ಇದ್ದಾರಲ್ಲ ಅಂತ ಹೇಳಿದೆ ನಮ್ಮ ಯಜಮಾನ್ರಿಗೆ.
ತಗೊಬನ್ನಿ.
ಅಮ್ಮ ಬಸ್ಸಲ್ಲಿ ಬರ್ತಾ ಇದ್ದಾರೆ ಕಣೆ, ಎಲ್ಲದು ಹೆಂಗು ಎತ್ಕೊಂಬರ್ತಾರೆ ಬಾರ
ಕರ್ಬೇವಿನ ಸೊಪ್ಪು
ಹ್ಞೂ
ಅಂತ ಹೇಳ್ತು.
ಅಲ್ಲಿಂದ ಎತ್ಕೊಂಬಂದೈತೆ
ಏನಮ್ಮ ಇದು?
ಇಲ್ಲಿ
ಕರ್ಬೇವಿನ ಸೊಪ್ಪು ನೋಡಿ ಎಷ್ಟು
ಹ್ಞೂ
ನಮ್ಮ ತೋಟದ್ದೇ
ಚಂದ
ನಮ್ಮ ನಮ್ಮದೇ.
ನೋಡಕ್ಕ, ಎಷ್ಟು ಚೆನ್ನಾಗಿ ಬೆಳೆದೈತೆ.
ಅದರಲ್ಲೂ ಎರಡು ನಮ್ಮದು ಐತೆ, ಮತ್ತೊಂದು ಯಾವುದೋ ಒಂದು ಸೊಪ್ಪು ತಂದಿದೆ.
ಹ್ಞೂ, ಹೌದಾ?
ಕಿತ್ತಾಕ್ಬಿಟ್ಲು ಕಣ್ರಿ ಇದು.
ಹ್ಞೂ ಅದು ಹೋಗಲಿ, ಇನ್ನು ಬೇಡ ಬಿಡಿ.
ಏನು ಸೂಪರಾಗೈತೆ, ದೊಡ್ಡ ದೊಡ್ಡ ಎಲೆ ನೋಡಿ ಏನು ಚೆನ್ನಾಗೈತೆ.
ಎರಡು ಗಿಡ ಹಂಗೆ ಆಗದೆ, ಎರಡು ಗಿಡನೇ.
ಓಹೋ, ಹೌದಾ?
ನಮ್ಗೊಂದು ಗಿಡ ತಗೊಂಬರ್ರಿ ಇನ್ನೊಂದ್ಸತಿ ಹೋದಾಗ.
ಇದು ಮಾವಿನಕಾಯ,
ಹಾಂ, ಅದು ಮಾವಿನಕಾಯಿ.
ಕೊಬ್ಬರಿ ಎಣ್ಣೆ ತಂದೈತೆ.
ಹ್ಞೂ ಇದೆಂತ ಕಾಯಿ ಹೇಳಿ?
ಹ್ಞೂ,
ಎರಳಿಕಾಯಿ.
ಅಲ್ಲ, ಕಂಚಿಕಾಯಿ ನಮ್ಮಲ್ಲಿ.
ಹಾಂ, ಅದೇ ಚ ಗೊಜ್ಜು ಮಾಡ್ತಾರಲ್ಲ
ಕಂಚಿಕಾಯಿ.
ಹ್ಞೂ
ಹ್ಞೂ,
ಎರಳಿಕಾಯಿ.
ಕಂಚಿಕಾಯಿ.
ಹ್ಮ್
ಕಂಚಿಕಾಯಿ ಕಂಚಿಕಾಯಿ.
ಅದು ಶುಂಠಿ, ಶುಂಠಿ ಶುಂಠಿ.
ಇದು ಇದೇನಿದು? ಇದೇನು ಇಷ್ಟೆಷ್ಟು ತಂದಿದ್ದೀರಾ?
ಅಯ್ಯೋ, ಜಾಸ್ತಿ ತಿಂತಾರೆ ಅದನ್ನು, ಸ್ವಲ್ಪ ಅದಕ್ಕೆ.
ಅದು ಏನದು? ಶುಂಠಿನ?
ಹ್ಞೂ, ಒಣ ಶುಂಠಿ.
ಶುಂಠಿನ ಏನಕ್ಕದು?
ಹ್ಞೂ ಅಲ್ಲ, ಇದಲ್ಲ ಇದಲ್ಲ, ಇದು ಶುಂಠಿ ಅಲ್ಲ.
ಶುಂಠಿ ಅಲ್ಲ, ಏನದು?
ಇದು ನಾವು ಮಾರನಕಟ್ಟೆ ಹೋಗಿದ್ದರು, ದೇವ್ರ ಕೆಲಸ ಮಾಡಿಸಿದ್ರ, ಅಲ್ಲಿ ದೇವ್ರ ಪ್ರಸಾದ ಕೊಟ್ಟಿದ್ದರು.
ಹಾಂ,
ಹಾಂ,
ಪ್ರಸಾದನಾ?
ಪ್ರಸಾದ ನೋಡಮ್ಮ.
ಶುಂಠಿ ಇತ್ತು, ಎಲ್ಲೋ ಹಾಕಿದ್ದೆ ಅದಕ್ಕೆ.
ಓಕೆ ಓಕೆ.
ಈಗಡ್ರಿ ಈಗಡ್ರಿ.
ಐತೆ ಶುಂಠಿ ಐತೆ. ಹಾಂ, ಕೀಳಕ್ಕೆ ಆಗಲಿಲ್ಲ, ಅದ್ರಲ್ಲಿ ಕಿತ್ತು ಇದ್ದಿತ್ತು ಶುಂಠಿ.
ಹ್ಞೂ, ಅಲ್ಲೇ ನಮ್ಮ ತೋಟದಲ್ಲೇ ಹಾಕಿರ್ತಾರಕ್ಕ ಶುಂಠಿ.
ಇದು ಇದು ಮಗು ಮುಟ್ಕೊಂಡ್ರೆ ಏನಿಲ್ಲ, ನಾಲ್ಕು ದಿವಸ ಇರೋದ್ರ
ತಂಬಳಿ ಏನು ತಂಬಳಿ ಅದು?
ಹಾಂ ಹಾಂ, ಬಾಯಲ್ಲಿ ನೀರು ಬರುತ್ತೆ.
ಇದು ಹೋಗೋದೇ ಇಲ್ಲ. ಅವಳಿಗೆ ಚೂರು ಕುಡಿ, ಅವಳು
ಏನದು?
ಹ್ಞೂ ಸರಿ.
ಒಂಚೂರು ಚಮಚದಲ್ಲಿ ಹನಿ ಕುಡಿ ಪಾಪು.
ಯಾ ಇವಳ್ಗ ಅವಳಿಗ ನನಗ ಏನಕ್ಕದು?
ಅಲ್ಲ, ಇವಳಿಗಲ್ಲ, ನಿಮ್ಗೆ ಹೇಳಿದೆ ನಾನು. ಹಾಂ,
ಚಟ್ನಿ ಮಾಡಿದಾರಕ್ಕ, ಸೂಪರ್ ಇರುತ್ತೆ.
ಮಾಡಿದೆ.
ಆ ಚೂಜಿ ಮೆಣಸಿನ್ಕಾಯಿ ಕೂಡ ಹಾಕಿ ಮಾಡೋದು. ಒಂಚೂರು ಹಿಂಗೆ ತಗೋ ತಗೋ, ಎಲ್ಲ ಹೇಳ್ಕೊತಗ.
ಏ, ನೀನು ಯಾಕೆ ಕೈಯಾಗೆ?
ಏನಕ್ಕಿದು?
ಮಗು ಕಾಲ್ ಮೇಲೆ ಬಿದ್ದೋಗ್ತು ಮಗ, ಕಾಲ್ ಮೇಲೆ ಬಿದ್ದೋಗ್ತದು.
ಖಾರ ನೋಡು.
ಓಡಾಕ್ತು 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 ಓಡಾಕ್ಲು ಓಡಾಕ್ಲು. ಅಯ್ಯೋ,
ತಲೆ ತಿರುಗ್ತು. ಖಾರ ಅಲ್ಲ, ತುಂಬ ಸಖತ್ತಾಗಿರ್ತತೆ.
ಅಮ್ಮ,
ಅದಕ್ಕೆ ಸ್ವಲ್ಪ ತಂದಿದ್ದೆ ನಮ್ಮತ್ತೆ. ಇದ್ರನ್ನ ಒಂದು ತಿಂಗಳು ಎರಡು ತಿಂಗಳು ಮಾಡ್ಬೋದಕ್ಕ.
ಏನು
ಇಷ್ಟೇ ಇಷ್ಟು ಇಷ್ಟೇ ತಗೋಬೇಕು, ಇಷ್ಟೇ ಚೂರು ತಗೋಬೇಕು.
ಮುಚ್ಚಬೇಕು ಮುಚ್ಚಬೇಕು. ಪಾಪು ಪಾಪು ಕೈ ತಗೊಬಿಡು ಮತ್ತೆ. ನಾನು ಬಾ ಕವರಲ್ಲಿ ಹಾಕೊ ಬಂದರೆ ಇವಳೆಲ್ಲರೂ ಮುಟ್ತಾರೆ. ನಾನು ತಗೊಂಡ್ರೆ ಬಟ್ಟೆಗೆಲ್ಲರೂ ತಾಗಿರೆ ಗಮಿತಲ್ಲಿ ಹೇಳಿ ಹಾಕ್ತೀವಿ, ಬಾಕ್ಸಿಗೆ ಹಾಕ್ತೀವಿ.
ಅಲ್ಲ, ಪಕ್ಕ ತಲೆ ನೀರು ಕೊಡ್ಲಾ, ಸಕ್ಕರೆ ಕೊಡ್ಲಾ?
ಬೆಲ್ಲದಿಂದ
ಹ್ಞೂ ಅಮ್ಮ,
ಇವರು ಅಮ್ಮ ಸರಿ ತಗತ್ರು ಅದನ್ನು.
ಸ್ಟಾರ್ ಫ್ರೂಟ್ಸ್ ಕೊಡು ನಂಗೆ. ಅದಕ್ಕೆ
ಸಾಂಬಾರು ಅನ್ನ ಸಾಂಬಾರು ಊಟ ಮಾಡಬೇಕಾದ್ರೆ ಒಂಚೂರು ಇವಾಗ ಹುಂಚೆ ಚಟ್ನಿ ತಗೊಂಡು ಹಿಂಗೆ ಹೆಂಗೆ ನೆಕ್ತೀವಿ ಅದೇ ಥರ ಅದನ್ನು ಒಂಚೂರು ನೆಕ್ಕದಷ್ಟೆ.
ಸ್ಟಾರ್ ಫ್ರೂಟ್ಸ್ ಕೊಡು.
ಮಕ್ಕೆಲ್ಲ ಗುಳ್ಳೆ ಆಯ್ತು ಅಮ್ಮ.
ಹ್ಞೂ
ನಿನ್ನ ಆಗವೇ ಕೇಳಲ್ಲ ಮಕ್ಕಳು.
ಹಂಗೆ ಹೇಳೋದಿರೋದು ನಂಗೆ.
ಏನು?
ಇವು ಏನು ಮಾಡ್ತೀರಿ ಇದ್ರಾಗೆ ನೀವು?
ಇದರಲ್ಲಿ ಉಪ್ಪಿನಕಾಯಿ ಮಾಡ್ತರು, ಕಾಯಿ ರಸ ಮಾಡಿ ಮಾಡ್ಕೊಡ್ತಾರೆ.
ಮಕ್ಕಳಿಗೆ ಕೆಮ್ಮು ನೆಗಡಿ ಆದ್ರೆ ಬೇಗ ಹೋಗುತ್ತಲ್ವ್ರ?
ಒಳ್ಳೆ ಹೋಗ್ತೇನೆ.
ಹ್ಞೂ
ನಂಗೆ ಇದಿಷ್ಟ ಹಣ್ಣು.
ಹೌದಾ
ನಿಮ್ಮ ಸೊಸೆಗೆ ಇಳಿಯೋದೇ ಇಲ್ಲ ಅಂತೈತೆ ಇದು.
ಯಾವುದು ಇದು?
ಹಾಂ,
ಇಲ್ಲಪ್ಪ, ತಿಂತಾರೆ ಅವರು.
ಅಯ್ಯ, ತಂದಿದ್ದೆ ಇಲ್ಲಿ, ತಿನ್ಲೇ ಇಲ್ಲ ಎಮ್ಮ ರಾಣಿ.
ಹಾಂ,
ಅಕ್ಕ? ನಾನು ಮಾಡೋದು ತಿನ್ನಲ್ಲ ಅಕ್ಕ, ನಮ್ಮ ಅತ್ತೆ ಮಾಡಿಕೊಟ್ರೆ ತಿಂತೀನಿ ನಾನು.
ಎಲ್ಲ ಬಿದ್ದು ಇದು ಮಾಡೋರೆಲ್ಲ.
ಚೆನ್ನಾಗಿ ಮಾಡ್ತಾರೆ ನಮ್ಮ ಅತ್ತೆ.
ಉಪ್ಪಿನಕಾಯಿ ಮಾಡ್ಬೇಕು. ಫ್ರೆಶ್ ಕೊಯ್ಕೊ ಬಂದ್ಕೊಂಡು ಉಪ್ಪಿನಕಾಯಿ ಮಾಡ್ಬೇಕು, ಒಳ್ಳೆ ಆಗ್ತದೆ ಇದು.
ಹ್ಞೂ ಇನ್ನೂ ಸ್ವಲ್ಪ ಕೊಡ್ಲಕ್ಕ ಚಟ್ನಿ?
ಏನಮ್ಮ ಖಾರ ಹಿಂಗಿರ್ತದೆ. ಬೇಡಮ್ಮ,
ನಂಗೊಂಚೂರು ಕೊಡಕ್ಕ.
ಬೇಡ ಬೇಡ ಬೇಡ.
ಹಾಂ,
ಏ ಬೇಡ, ಗಂಟ್ಲೆಲ್ಲ ಉರಿತೈತೆ, ಸಖತ್ತು ಖಾರ.
ಏಕೆ?
ಹೆವಿ ಖಾರ ಅದು.
ಅದು ಸ್ವಲ್ಪ ಅನ್ನಕ್ಕೊಂದಿಷ್ಟು ಅನ್ನ ಗಟ್ಟಿ
ನೋಡಿ, ಒಂದೆಲ್ಗ ಇವತ್ತು ತಂದಿದ್ದಾರೆ ನಮ್ಮ ಅತ್ತೆ. ನೀವು ಯಾರಾದರೂ ಕೊಬ್ಬರಿ ಎಣ್ಣೆ ಹ್ಞೂ ನೀವು ಯಾರಾದರೂ ಕೊಬ್ಬರಿ ಎಣ್ಣೆ ಮಾಡಿಕೊಂಡ್ರೆ ಈ ಒಂದೆಲಗನ್ನು ಹಾಕ್ಬಿಟ್ಟು ಮಾಡ್ಕೊಳ್ಳಿ. ಯಾಕಂದರೆ ನನಗೆ ಇದು ಒಂದೆಲಗ ಸಿಗಲಿಲ್ಲ ನನಗೆ ಇಲ್ಲಿ, ಅದಕ್ಕೆ ನಮ್ಮ ಅತ್ತೆಗೆ ಹೇಳಿ ತರಿಸಿದ್ದೆ. ಇವಾಗ ಏನಾದರೂ ಮತ್ತೆ ನಾನು ಆಯಿಲು ಖಾಲಿ ಆದಮೇಲೆ ಮತ್ತೆ ಮಾಡಿದಾಗ ಆವಾಗ ನಾನು ಇದನ್ನು ಸೇರಿಸ್ತೀನಿ. ಇಷ್ಟು ದಿನ ಎರಡು ಎರಡು ಸರಿ ಮಾಡಿದರೂ ಸೇರಿಸಿರಲಿಲ್ಲ. ಇವಾಗ ನೆಕ್ಸ್ಟ್ ಆಯಿಲ್ ಮಾಡಿದಾಗ ಇದು ಖಂಡಿತವಾಗಿ ಸೇರಿಸ್ತೀನಿ. ನೋಡ್ಬೋದು, ನಿಮಗೇನಾದರೂ ಸಿಕ್ಕರೆ ನೀವು ಮನೆಯಲ್ಲಿ ಮಾಡಿಕೊಂಡ್ರೆ ಆಯಿಲ್, ಏರ್ ಗ್ರೋತ್ ಆಯಿಲ್ ಅಂತಂದೇಳಿ ಮಾರಾಟ ಮಾಡ್ತಾಯಿದ್ದೀನಲ್ವಾ, ಅದೇ ಆಯಿಲಲ್ಲಿ ಇದನ್ನೂ ಸೇರಿಸಿ ಮಾಡ್ಕೋಬೋದು ಒಂದೆಲಗ ಅಂತಂದೇಳಿ. ನೋಡಿ, ಈ ಥರ ಇರುತ್ತೆ. ನಮ್ಮತ್ತೆ ಇವತ್ತು ಇಷ್ಟೊಂದು ತಂದಿದ್ದಾರೆ ನೋಡಿ. ನನಗಿದ್ರಾಗ ಒಂದು ಅರ್ಧ ಸಿಕ್ಕಿದ್ರೂ ಸಾಕಾಗಿತ್ತು ಅದು ಆಯಿಲ್ ಮಾಡೋಕ್ಕೆ. ಮಿಸ್ ಆಯ್ತು, ಇದು ಒಂದು ಸಿಗಲಿಲ್ಲ, ಅದೊಂದು ಬೇಜಾರಿತ್ತು. ಬಟ್ ಇವತ್ತು ಸಿಕ್ತು. ಮತ್ತು ಇವಾಗ ನೆಕ್ಸ್ಟ್ ಆಯಿಲ್ ರೆಡಿ ಮಾಡ್ತೀನಲ್ಲ, ಆವಾಗ ಇದನ್ನು ಸೇರಿಸಿ ಮಾಡ್ತೀನಿ.
ಎಲ್ಲತ್ತೆ ಎಲ್ಲತ್ತೆ ಬಾ
ನಮ್ಮ ಅತ್ತೆ ನೋಡಿ ನಮ್ಮ ಯಜಮಾನ್ರಿಗೋಸ್ಕರ ಏನೆಲ್ಲ ತಂದಿದ್ದಾರೆ. ಮಾವಿನಕಾಯಿ ತಂಬಳಿ ಮಾಡೋದಕ್ಕೆ ಇದು ಇದೇನಂತಾರಲ್ಲತ್ತೆ ಮೆಣಸಿನ್ಕಾಯಿಗೆ ನೀವು?
ಚಿಕ್ಕ ಚಿಕ್ಕ ಮಗನ ಸಣ್ಣ ಮನುಷ್ಯ
ಸಣ್ಣ ಮೆಣಸು. ಇದೇನು ಬಿಲ್ವ ಏನು ಅಂದ್ರೆ ನಮ್ಮ ಅತ್ತೆ ಅದು.
ಚುಚ್ಚುಕಾಗುತ್ತೆ, ಇದೆಲ್ಲ ತಗುತ್ತೆ ನೀನು.
ಅತ್ತೆ ಇದೇನತ್ತೆ?
ಅದು.
ಬಿಳಿಂಬ್ಳಕಾಯಿ, ಬಿಂಬ್ಳು ಅಂತೆ ನೋಡಿ.
ಹಾಂ, ಬಿಂಬಲು.
ಇಷ್ಟೆಲ್ಲ ತಂದಿದ್ದಾರೆ. ನನಗೆ ಆಲ್ಮೋಸ್ಟ್ ಒಂದೊಂದು ಹೆಸ್ರು ಗೊತ್ತಿಲ್ಲ ಇದ್ರಾಗ. ಕರಿಬೇವು ನಮ್ಮ ತೋಟದ ನೋಡಿ ಎಷ್ಟು ದೊಡ್ಡ ಕೆಂಗೈತೆ, ಚೆನ್ನಾಗಿದೆ ಫ್ರೆಶ್ಶಾಗಿ. ಇದು ಬಸ್ಲೆ ತಂಬಳಿ ಹಸಿ ಮಾಡೋದಕ್ಕೆ. ಇದು ಒಂದೆಲಗ, ಇದನ್ನು ತಂಬಳಿ ಹಸಿ ಮಾಡೋದಕ್ಕೆ ಮತ್ತು ಚಟ್ನಿ ಅದೆಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಅಪ್ಪ ಅಪ್ಪ, ಇಲ್ಲಿ ನೋಡು ಹುಳ.
ಇಷ್ಟು ತಂದಿದ್ದಾರೆ ನೋಡಿ.
ತಗೋ ತಗೋ, ಗಂಟ್ಲು ಸಿಕ್ಕಿ ಹೋಗ್ತದೆ.
ತಿಂತೀಯ ಮಗಳೇ ಅದನ್ನ?
ಅದೇ.
ತಿಂತೀಯ?
ಚೊಟ್ಟಿನ ಬರುತ್ತೆ ಅಂತಲೋಳು, ಬೇಡ ಅದು ಚೊಟ್ಟು ತೆಗಿ, ಬೀಜ ಎಲ್ಲ ಇರ್ತು.
ಹ್ಞೂ ಹ್ಞೂ ಇಲ್ಲೇ ಹೇಳತ್ತೆ, ತಿನ್ನಲ್ಲ ಅವಳು, ಸುಮ್ಮನೆ ಇದು ಮಾಡೋದಷ್ಟೇ.
ಹಾಂ,
ಏ ಹುಳಿನಾ?
ಅದೇ ಅದೇ.
ನಮ್ಮ ಮೂತಿ ನೋಡಿ ಹೆಂಗೆ ಮಾಡ್ತದೆ ಅದು, ಸ್ವಲ್ಪ ಹುಳಿ ಇರುತ್ತಲ್ಲ.
ಹಾಂ, ಅದೇ ಅದೇ.
ಹ್ಞೂ thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಇನ್ನು ಯಾರೆಲ್ಲ ನನ್ನ ಚಾನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹ್ಞೂ.